ಲೋಕತ್ವದಲ್ಲಿ ಇದೇ ಕೇಸ್ ನಂದು ನೋಟಿಸ್ ಬಂದಿಲ್ಲ ಗೊತ್ತಿಲ್ಲ ಕೇಳಿದ್ದೀನಿ ನೋಟಿಸ್ ಅಟೆಂಡ್ ಆಗ್ಲೇಬೇಕದು ನೋಟಿಸ್ ಕೊಡೋದು ಒಟ್ಟೀನ್ ಅದು ಆಕ್ಚುಲ್ ಇಡಿಯೋರು ಇಡಿಒರು ಎ ಸಿಬಿಗೆ ಫಾರ್ವರ್ಡ್ ಮಾಡಿದ್ರು ಎಸ್ ಎ ಸಿ ಬಿ ರದ್ದಾದ್ರೆ ಈಗ ಲೋಕ ಯಕ್ತ ಬಂದಿದೆ ಆದ ಇನ್ಕಮ್ ಇಂದ ಇನ್ಕಮ್ ಇಂದ ಆದಾಯ ಜಾಸ್ತಿ ಅಂತ ಬಿಟ್ಟು ಅದು ನಡೀತಾ ಇದ್ದ ಲೋಕಕ್ತ ಬಂದಿದೆ ನೋಟಿಸ್ ಬಂದಿರೋದು ಗೊತ್ತಿಲ್ಲ ನಮಗೆ ನೋಟಿಸ್ ಬಂದ್ರೆ ಹೋಗ್ಲೇಬೇಕಿಲ್ಲ ನಾವು ಚುನಾವಣೆ ಸಂದರ್ಭದಲ್ಲಿ ಅದೀಗ ನಿಮ್ಮ ಮತ್ತೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಾನು ಸಮಯ ಬಗ್ಗೆ ನಾಲ್ಕು ಜನರು ಬಿದ್ದಿದ್ದು ನನ್ನ ಜೀವನದ್ದು ಮತ್ತೆ ಅದೊಂದು ಕೆಸ ಹಾಗೆ ಅಂತ ಹೇಳಿದ್ದಾರೆ ಮತ್ತೆ ಪಂಚರ್ ಹಾಕುವುದು ಪಂಚರ್ ಹಾಕಿ ಮತ್ತೆ ಇದು ಇದು ಮಾಡಿಕೊಂಡು ದೇವೇಗೌಡರು ಕುಟುಂಬ ಕಮ್ಮಿ ಮಾಡೋದು ಮಾಡ್ತಾರೆ ಮುಸಲ್ಮಾನ್ ಓಟ್ ನನಗೆ ಬೇಕಾಗಿಲ್ಲ ಮುಸಲ್ಮಾನ್ ಸಮಾಜ ಮುಸಲ್ಮಾನ್ ನಾನು ಅವ್ರ ಹೋಗಂಗೂ ಇಲ್ಲ ನಾನು ಅವ್ರ ಓಟ್ ಹೋಗಿ ಕೇಳೋಕ್ಕೂ ಇಲ್ಲ ನನ್ನ ಮುಸ್ಲಿಮ್ ಓಟ್ ಬೇಕಾಗಿಲ್ಲ ಅಂತ ಹೇಳ್ಕೊಡ್ಕೊಂಡಿದ್ದೆ ವಿಡಿಯೋ ಸಮೇತ ನಾನು ತೋರಿಸಿದ್ದೆ ನಾನು ಆ ಹಿನ್ನೆಲೆಯಲ್ಲಿ ಚನ್ನಪಟ್ಟಣದಲ್ಲಿ ನಾನು ಹೇಳಿದ್ದೆ ನೀವು ಮುಸಲ್ಮಾನ್ ಓಟ್ ಬೇಡ ಅಂತ ಹೇಳ್ಬಿಟ್ಟು ಈಗ ಮುಸಲ್ಮಾನ್ನ ದುಡ್ಡು ಕೊಟ್ಟು ಬಂದ್ಕೊಳ್ತಾ ಇದ್ದಿಲ್ಲ ಎಷ್ಟು ಮಟ್ಟಿಗೆ ಅದು ಏನು ತಿಳ್ಕೊಂಡಿದ್ದೀರ ಮುಸಲ್ಮಾನೇ ಅವ್ರು ಹೇಳಿದ್ದಾರೆ ಮುಸಲ್ಮಾನ್ ಪಂಚರ್ ಆಗೋರು ವೆಲ್ಡಿಂಗ್ ಮಾಡೋರು ಇಲ್ಲ ಇಲ್ಲಿ ಎಲ್ಲ ಹೋಗಿ ಮಾತಾಡಿದ್ದಾರೆ ಮುಸಲ್ಮಾಂತ ಮಾತನಾ ಅದು ಪಂಕ್ಚರ್ ಹಾಕೋರು ವೆಲ್ಡಿಂಗ್ ಮಾಡೋರು ತವ ಏನಿಗೆ ಹೋಗ್ರಿ ಮತ ಕೇಳಿಸಿದ ನೀವು ನನ್ನ ಹತ್ತು ನನ್ನ ಪ್ರಶ್ನೆ ನೆನ್ನೆನೂ ಹೇಳಿದಾರ ವೆಲ್ಡಿಂಗ್ ಮಾಡೋರು ಪಂಕ್ಚರ್ ಹಾಕೋರೆಲ್ಲ ಆಯ್ತಪ್ಪ ನಮ್ಮ ಸಮಾಜ ಭಾಳ ಬರ್ತಾನೆ ಕೂಲಿ ಮಾಡೋರು ವೆಲ್ಡಿಂಗ್ ಮಾಡೋರು ಪಂಕ್ಚರ್ ಮಾಡ್ತಾರೆಲ್ಲ ನೀವು ಹೋಗಾವತ್ತವ ಏನಿಗೆ ಓಟ್ ಕೇಳ್ತಾ ಇದ್ದೀರಾ ನೀವು ನನ್ನ ಹತ್ತು ನನ್ನ ಪ್ರಶ್ನೆ ಮಾರಸಭಿಗೆ ಅದೇ ಪ್ರಶ್ನೆ ನನ್ನದು ಈಗ ಅವರೇ ಓಟ್ ಬೇಡ ಅಂತ ನಾವು ನಾವೇನು ಕೊಟ್ಟು ಕೊಡೋದು ನಾವು ಆಮೇಲೆ ನೆನ್ನೆನು ಹೇಳೋದಾಗತ್ತೆ ಇರಲಿಲ್ಲ ಅವರು ಕುಮಾರಸ್ಥೆಯವರು ಹೇಳಿದ್ದಾರೆ ಅವರು ಮುಸಲ್ಮಾನ್ ಸಮಾಜ ಪಂಚರ್ ಹಾಕೋರು ವೆಲ್ಡಿಂಗ್ ಮಾಡೋರು ಅವರು ಸ್ವಾಮಿ ನಾ ಬಹಳ ಬರ್ತಾನ ಪಂಚರ್ ಹಾಕೋರೇ ವೆಲ್ಡಿಂಗ್ ಮಾಡವ್ರೆ ಕೂಲಿ ಮಾಡೋರು ಮತ್ತೆ ಅಗತ್ಯ ಏನಿದೆ ಇವಾಗ ಅವರು ನಾವು ಆತ್ಮೀಯ ನೀವು ಹೇಳಿ ಆತ್ಮೀಯವಾಗಿ ಕಲಿತಾ ಇದೀವಿ ಅಂತ ಅವ್ರು ಹೇಳ್ತಾರೆ ನಾನು ಹೇಳಿ ನನ್ನ ಜೀವನದಲ್ಲಿ ಅವ್ರನ್ನ ಕುಳ್ಳ ಅಂತ ಹೇಳಿ ಕರೆದೇ ಹಿಂಗ ಕುಮಾರಸ್ವಾಮಿ ಯಾವ ತನ ಸತ್ಯನ ಹೇಳಿದ್ದಾರೆ ಹೆಸರು ಅವ್ರ ಹೆಸನ ಏನಿಟ್ಟಿದ್ದಾರೆ ಜೂಟನ್ ಕುಮಾರಸ್ವಾಮಿ ಯಾವ್ ಬೇಕಾದ್ ಹೆಂಗ್ ಬೇಕೋ ಟರ್ನ್ ನಮ್ದು ಅದು ಅಭ್ಯಾಸ ಇಲ್ಲ ನಮ್ಗೆ ನಾವ್ ಏನ್ ಸತ್ಯ ಇದೆ ಅದೇ ಹೇಳದ್ ನಾವು ಈಗ ಕುಮಾರಸ್ವಾಮಿ ಎಲ್ಲಾ ಗೊತ್ತಿದ್ದ ಯು ಟರ್ನ್ ಕುಮಾರಸ್ವಾಮಿ ಅಂತಾರೆಗರಿಗೆ ನೋಡ್ರಿ ವೈಯಕ್ತಿಕಾಗಿ ನಾನು ಕುಮಾರಸ್ವಾಮಿ ಮಾಡಿರೋದು ನನ್ನ ವಕಲಿಗರ ಸಮಾಜ ಬಗ್ಗೆ ಬಹಳ ನನ್ ಗೌರವ ಆಮೇಲೆ ಈ ಕೇಳಿ ನಾನು ಬೆಳೆದ್ ಕುಮಾರಸ್ವಾಮಿ ಗೊತ್ತಿದೆ ನನ್ನ ಕುಮಾರಸ್ವಾಮಿ ಜೊತೆ ಜನತಾದಲ್ಲಿ ಬಂದಿದ್ದು ನಾನು ಮುಂಚೆ ಕಾಂಗ್ರೆಸ್ ಅಲ್ಲಿದ್ದೆ ನಾನು ಜನತಾದಲ್ಲಕ್ಕೆ ಬಳಕೆ ಕಾಣ್ನಾನೆ ಆದಿ ಚಿಂಚುನಗಿರಿ ದೊಡ್ಡ ಸ್ವಾಮೀಜಿಗಳು ನಾನು ಮಟ್ಟು ದುರ್ಗ ಅಲ್ಲಿ ಮಠದಲ್ಲಿ ಬೆಳೆದೇವ್ ನಾನು ಆದಿ ಚಿಂಚುನಗಿರಿ ಮಠದಲ್ಲಿ ಬೆಳೆದವ್ ನಾನು ಈಗಲೂ ಶೇಖರ್ ಸ್ವಾಮೀಜಿ ಅಂತ ಇದ್ದಾರೆ ಹೋಗಿ ಕೇಳಿ ಸ್ವಾಮೀಜಿ ಬೆಂಗಳೂರು ಬಂದ್ರೆ ದೊಡ್ಡ ಸ್ವಾಮೀಜಿಗಳು ನಾನು ಪ್ರತಿ ಶನಿವಾರ ಸ್ವಾಮೀಜಿ ಜೊತೆ ಬೆಳಗಿಂದ ಸಂಜೆ ಹನ್ನೆರಡು ಗಂಟೆ ಮಲ್ವವರೆಗೂ ನನ್ನ ಮಠದಲ್ಲಿ ಹೇಳ್ತಾ ಇದ್ದೆ ನಾನು ಅಲ್ಲಿ ನಾನು ನನ್ನ ಮಠದಲ್ಲಿ ಬೆಳೆದಿರೋದು ಕುಮಾರಸ್ವಾಮಿಗೆ ಗೊತ್ತಿದೆ ಕೇಳಿ ಸತ್ಯನ ಇಲ್ಲ ಜಮೀನು ಅವ್ರು ಹೇಳಿದ್ದಾರೆ ಇದು ಕುಮಾರಸ್ವಾಮಿ ಅವ್ರನ್ನ ಕೇಳಿ ಈಗ ನನ್ನ ಪಕ್ಷಕ್ಕೆ ಕಳಿಸಿದ್ದೇನೆ ದೊಡ್ಡ ಗುರುಗಳನ್ನೇ ನಂದು ನನ್ರಿ ಅವ್ರು ಯಾರು ಹೇಳ್ತಾರ ಬಿಡ್ತಾರ ನಂದು ನನ್ಗೆ ಹೇಳ್ತಿಲ್ಲ ಅವ್ರವ್ರ ಅಭಿಪ್ರಾಯ ಹೇಳ್ತಾರೆ ಅಧ್ಯಕ್ಷ ಹೇಳಿದಾರೆ ಏನಂತ ಹೇಳಿದ್ದಾರೆ ಅಧ್ಯಕ್ಷ ಹೇಳಿದ್ ನಾನು ಹೇಳಿದ್ ನೀವ್ ಹೇಳ್ತಾರ ಕೇಳಿದೆ ಈಗ ಇದೇ ಇದು ಮಾಧ್ಯಮದ ಅಧ್ಯಕ್ಷ ಅಧ್ಯಕ್ಷ ಹೇಳಿರೋದು ನಾನು ಕೇಳಿದೀನಿ ಅಧ್ಯಕ್ಷ ಏನಂದ್ರು ಅವ್ರಿಬ್ರು ಸ್ನೇಹಿತರು ಅವ್ರು ಏನ್ ಹೇಳ್ತಾರ ಗೊತ್ತಿಲ್ಲ ಆ ಹೇಳಿಕೆ ನೋಡಿದೀನಿ ಇದು ಹೇಳಿಕೆ ನಾನ್ ನೋಡೋ ನನ್ ಗೊತ್ತಿಲ್ಲ ನನ್ ಇವತ್ತು ನೋಡಿ ಹೇಳ್ತಿಲ್ಲ ಯಾರು ಅದು ಕಾರಣ ಆಗ್ಬೋದು ಮಾಧ್ಯಮದಲ್ಲಿ ಏನಂತ ಹೇಳಿದ್ರು ಯೋಗೇಶ್ ಅವರು ಅವ್ರು ಬಂದಿದ್ದು ಅನುಕೂಲ ಆಯ್ತು ಅಂತ ಎಲ್ಲರೂ ನಷ್ಟು ಆಗಿರ್ಬೋದು ಅಂತ ಹೇಳಿದ್ದಾರೆ ಪ್ಲಸ್ ಪ್ಲಸ್ ಆಗಿದೆ ಫಸ್ಟ್ ಪ್ಲಸ್ ಅಂತ ಹೇಳಿದ್ರು ಜಮೀರವ್ರು ಬಂದಾದ್ಮೇಲೆ ನಮ್ಗೆ ಇಲ್ಲಿ ಪ್ಲಸ್ ಆಗಿದೆ ಸ್ವಲ್ಪ ಇದು ಹೇಳಿಕೆ ಅಂತ ಇದಾಗಿದೆ ನಾನು ಹೇಳ್ತಾ ಇದ್ರಿ ಬರ್ದಿಕ್ಕೊಳ್ಳಿ ಇವತ್ತು ಏನೇನು ಆಗಲ್ಲ ಚನ್ನಪಟ್ಟಣದಲ್ಲಿ ಮೂರು ದಿನ ನಾನು ಪ್ರಚಾರ ಮಾಡ್ತೀನಿ ಯೋಗೇಶ್ ಅವರು ಹದಿನೆಂಟರಿಂದ ಇಪ್ಪತ್ತು ಸಾವಿರ ಅಂತದಲ್ಲಿ ಯೋಗೇಶ್ ಅವರು ಗೆಲ್ತಾರೆ ಬರೆದಿ ಕೊಡಿ ನೋಟಿಸ್ ಬಂದ್ರೆ ನನ್ಗೆ ಗೊತ್ತಿಲ್ಲ ಕೇಳಿದ್ದೀನಿ ಬರ್ಲೇಬೇಕು ನೋಟಿಸ್ ಅಟೆಂಡ್ ಆಗಲೇಬೇಕು ಅದು ನೋಟಿಸ್ ಕೊಡೋದು ವೋಟೀನ್ ಅದು ಇಡಿಒರು ಇಡಿಒರು ಎಸಿಬಿಗೆ ಫಾರ್ವರ್ಡ್ ಮಾಡ್ತೀವಿ ಎಸ್ ಎ ಸಿಬಿ ರದ್ದಾದ್ರೆ ಈಗ ಲೋಕಯುಕ್ತ ಬಂದಿದೆ ಆ ಇನ್ಕಮ್ ಇಂದ ಇನ್ಕಮ್ ಇಂದ ಆದಾಯ ಜಾಸ್ತಿ ಅಂತ ಬಿಟ್ಟು ನಡೀತಾ ಇದ್ದೆ ಲೋಕಯುಕ್ತ ಬಂದಿದೆ ನೋಟಿಸ್ ಬಂದಿಲ್ಲ ಗೊತ್ತಿಲ್ಲ ನೋಟಿಸ್ ಬಂದ್ರೆ ಹೋಗ್ಲೇಬೇಕಿಲ್ಲ ಾವಣೆ ಸಂದರ್ಭದಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಾನು ಸಮೀಪ ಮತ್ತೆ ನಾಲ್ಕು ಜನರು ನನ್ನ ಜೀವನದ ದುರಂತದ ಜನರು ಮತ್ತೆ ಅದೊಂದು ಕೆಸಿದ್ದ ಹಾಗೆ ಅಂತ ಹೇಳಿದ್ದಾರೆ ಮತ್ತೆ ಪಂಚರ್ ಹಾಕುವವರು ಪಂಚರ್ ಹಾಕಿ ಮತ್ತೆ ಇದು ಉಳಿಗೆ ಅಂಗಡಿ ಇದು ಮಾಡ್ಕೊಂಡು ದೇವೇಗೌಡರು ಕುಟುಂಬ ಖರೀದಿ ಮಾಡಿದ್ ಮಾಡಿದ್ದಾರೆ ಅವರು ಮುಸಲ್ಮಾನ್ ಓಟ್ ನಂಗೆ ಬೇಕಾಗಿಲ್ಲ ಮುಸಲ್ಮಾನ್ ಸಮಾಜ ಮುಸಲ್ಮಾನು ನಾನು ಅವ್ರ ತಾವು ಹೋಗಂಗೂ ಇಲ್ಲ ನಾನು ಅವ್ರ ತಗ ಓಟ್ ಹೋಗಿ ಹೇಳೋಕ್ಕೂ ಇಲ್ಲ ನಾನು ಮುಸ್ಲಿಮ್ ಓಟ್ ಬೇಕಾಗಿಲ್ಲ ಅಂತ ಹೇಳ್ಕೊಟ್ಕೊಂಡಿದ್ದೆ ಮುಂದುವ ಸಮೇತ ನಾನು ತೋರಿಸಿದ್ದೀನಿ ನಾನು ಆ ಹಿನ್ನೆಲೆಯಲ್ಲಿ ಚನ್ನಪಟ್ಟಣ ನನ್ನ ನೀವು ಮುಸಲ್ಮಾನ್ ಓಟ್ ಬೇಡ ಅಂತ ಹೇಳಿ ಈಗ ಮುಸಲ್ಮಾನನ್ನ ದುಡ್ಡು ಕೊಟ್ಟು ಕೊಂಡ್ಕೊಳ್ತಾ ಇದ್ದಿಲ್ಲ ಎಷ್ಟು ಮಟ್ಟು ಅದು ಏನು ತಿನ್ಕೊಂಡಿದ್ದೀರ ಮುಸಲ್ಮಾನ್ ನೆನೆ ಅವರು ಹೇಳಿದ್ದಾರೆ ಮುಸಲ್ಮಾನ್ ಪಂಚರ್ ಆಗೋರು ವೆಲ್ಡಿಂಗ್ ಮಾಡೋರು ಇಂಥ ಇಲ್ಲಿ ಎಲ್ಲಗೋ ಮಾತಾಡಿದ್ದಾರೆ ಮುಸಲ್ಮಾನ್ ಸಮಾಜ ಅದು ಪಂಕ್ಚರ್ ಹಾಕೋರು ವೆಲ್ಡಿಂಗ್ ಮಾಡೋರು ತವ ಏನಿಗೆ ಹೋಗಲಿ ಮತ ಕೇಳಿಸಿದ ನೀವು ನನ್ನ ಹತ್ತು ನನ್ನ ಪ್ರಶ್ನೆ ನೆನ್ನೆನೂ ಹೇಳಿದ್ದಾರೆ ವೆಲ್ಡಿಂಗ್ ಮಾಡೋರು ಪಂಕ್ಚರ್ ಹಾಕೋರೆಲ್ಲ ಆಯ್ತಪ್ಪ ನಮ್ಮ ಸಮಾಜ ಭಾಳ ಬರ್ತಾರ ಕೂಲಿ ಮಾಡೋರು ವೆಲ್ಡಿಂಗ್ ಮಾಡೋರು ಪಂಚರ್ ಮಾಡೋಲ್ಲ ನೀವು ಹೋಗಿ ಅವತ್ತು ಏನಿಗೆ ಓಟ್ ಕೇಳ್ತಾ ಇದೀರಾ ನೀವು ನನ್ನ ಹತ್ತು ನನ್ನ ಪ್ರಶ್ನೆ ಮಾರ್ಸಿಗೆ ಅದೇ ಪ್ರಶ್ನೆ ನನ್ನದು ಈಗ ಅವರೇ ಓಟ್ ಬೇಡ ಅಂತ ಹೇಳಿದಾದ್ಮೇಲೆ ನಾವು ಏನು ಓಟ್ ಕೊಡೋದು ನಾವು ಆಮೇಲೆ ನೆನ್ನೆನೂ ಹೇಳೋದು ಇರಲಿಲ್ಲ ಅವ್ರು ಕುಮಾರ್ಸ್ಕಿ ಹೋಗ ನಿನ್ನೆನೂ ಹೇಳಿದ್ದಾರೆ ಅವರು ಮುಸಲ್ಮಾನ್ ಸಮಾಜ ಪಂಚರ್ ಹಾಕೋರು ವೆಲ್ಡಿಂಗ್ ಮಾಡೋರು ಅವ್ರು ಸ್ವಾಮಿ ಬಹಳ ಬರ್ತನ ನಾವು ಪಂಚರ್ ವೆಲ್ಡಿಂಗ್ ಮಾಡೋರೆ ಕೂಲಿ ಮಾಡೋರು ಮತ್ತೆ ಏನು ಅಗತ್ಯ ಏನಿದೆ ನಿಮ್ಗೆ ನಾವು ಆತ್ಮೀಯ ನೀವು ಆತ್ಮೀಯವಾಗಿ ಕಲಿತಾ ಇದ್ರಿ ಅಂತ ಅವ್ರು ಹೇಳ್ತಾರೆ ನಾನು ನನ್ನ ಜೀವನದಲ್ಲಿ ಅವ್ರನ್ನ ಕುಳ್ಳ ಅಂತ ಹೇಳಿ ಕರೆದೇ ಈಗ ಕುಮಾರಸ್ವಾಮಿ ಯಾವ ತನ ಸತ್ಯನ ಹೇಳಿದಾರೆ ಮುಂಚೆನೇ ಅವ್ರ ಹೆಸನೇ ನಿಂತಿದ್ದಾರೆ ಜೂ ಟನ್ ಕುಮಾರಸ್ವಾಮಿ ಯಾವ್ ಬೇಕಾದ್ರೆ ಹೆಂಗ್ ಬೇಕಾದ ಟರ್ನ್ ನಮ್ದು ನಮ್ಗಾದ್ ಅಭ್ಯಾಸ ಇಲ್ಲ ನಮ್ಗೆ ನಾವ್ ಏನ್ ಸತ್ಯ ಅದೇ ಅದೇ ನಾವು ಈಗ ಕುಮಾರಸ್ವಾಮಿ ಎಲ್ಲ ಗೊತ್ತಿದ್ದ ಯು ಟರ್ನ್ ಕುಮಾರಸ್ವಾಮಿ ಅಂತಾರೆ ನೋಡ್ರಿ ವೈಯಕ್ತಿಕಾಗಿ ನಾನು ಕುಮಾರಸ್ವಾಮಿ ಮಾಡಿರೋದು ನನ್ನ ವಕಲಿಗರ ಸಮಾಜ ಬಗ್ಗೆ ಬಹಳ ನನ್ ಗೌರವ ಆಮೇಲೆ ಈ ಕೇಳಿ ನಾನು ಬೆಳೆದಿರೋದು ಕುಮಾರಸ್ವಾಮಿ ಗೊತ್ತಿದೆ ನನ್ನ ಕುಮಾರಸ್ವಾಮಿ ಜೊತೆ ದಲಕ್ಕೆ ಬಂದಿದ್ದು ನಾನು ಮುಂಚೆ ಇದ್ದು ಕಾಂಗ್ರೆಸ್ ಅಲ್ಲಿ ನನ್ನ ಜನತಾದಲ್ಲಿ ಬರಕ್ ಕಾಣ್ ಆದಿ ಆದಿ ಚಿಂಚುನಗಿರಿ ದೊಡ್ಡ ಸ್ವಾಮೀಜಿಗಳು ನನ್ನ ಮಠದುರ್ಗ ಅಲ್ಲಿ ಮಠದಲ್ಲಿ ಬೆಳೆದಿರೋದು ನಾನು ಆದಿ ಚಿಂಚುನಗಿರಿ ಮಟ್ಟದಲ್ಲಿ ಬೆಳೆದವ್ ನಾನು ಈಗಲೂ ಶೇಖರ್ ಸ್ವಾಮೀಜಿ ಅಂತ ಇದ್ದಾರೆ ಹೋಗಿ ಕೇಳ್ಕೊಳಕೇಳಿ ಸ್ವಾಮೀಜಿ ಬೆಂಗಳೂರು ಬಂದ್ರೆ ದೊಡ್ಡ ಸ್ವಾಮೀಜಿಗಳು ನಾನು ಪ್ರತಿ ಶನಿವಾರ ಸ್ವಾಮೀಜಿ ಜೊತೆ ಬೆಳಗಿಂದ ಸಂಜೆ ಹನ್ನೆರಡು ಗಂಟೆ ನಲ್ವರೆಗೂ ನನ್ನ ಮಠದಲ್ಲಿ ಹೇಳ್ತಾ ಇದ್ದೆ ನಾನು ಅಲ್ಲಿ ನಾನು ನನ್ನ ಮಠದಲ್ಲಿ ಬೆಳ್ದಿರೋದು ಕುಮಾರಸ್ವಾಮಿ ಗೊತ್ತಿದೆ ಕೇಳಿ ಸತ್ಯನ ಇಲ್ಲ ಅವ್ರು ಹೇಳಿದ್ದಾರೆ ಇದು ಕುಮಾರಸ್ವಾಮಿ ಅವ್ರನ್ನ ಕೇಳಿದ್ರು ಈಗ ನನ್ನ ಪಕ್ಷಕ್ಕೆ ಕಳ್ಸಿದನೇ ದೊಡ್ಡ ಗುರುಗಳನ್ನೇ ಪ್ರತಿಕ್ರಿಯೆ ನಂದು ನನ್ರಿ ಅವ್ರು ಯಾರು ಹೇಳ್ತಾರ ಬಿಡ್ತಾರೆ ನಂದು ನಾನು ಹೇಳ್ತೇನೆ ಅವ್ರವ್ರ ಅಭಿಪ್ರಾಯ ಹೇಳ್ತಾರೆ ಅಧ್ಯಕ್ಷ ಹೇಳಿದಾರೆ ಏನಂತ ಹೇಳಿದ್ದಾರೆ ಅದೇ ಆ ರೀತಿ ಅಧ್ಯಕ್ಷ ಹೇಳಿದ್ ನಾನು ಹೇಳಿದ್ದೀನಿ ನೀವ್ ಹೇಳ್ತಾರೋದು ಕೇಳಿದ್ದೀನಿ ಈಗ ಇದೇ ಇದು ಮಾಧ್ಯಮದ ಅಧ್ಯಕ್ಷ ಅಧ್ಯಕ್ಷ ಹೇಳಿರೋದು ನಾನು ಕೇಳಿದ್ದೀನಿ ಅಧ್ಯಕ್ಷ ಏನಂದ್ರೋ ಅವರಿಬ್ಬರು ಸ್ನೇಹಿತರು ಅವ್ರು ಏನು ಹೇಳ್ತಾರೆ ಗೊತ್ತಿಲ್ಲ ಆ ಹೇಳಿಕೆ ನಡಿದಿದೆ ಇದು ಹೇಳಿಕೆ ನಾನು ನಡಿದೆ ನನಗೆ ಗೊತ್ತಿಲ್ಲ ನಾನು ಇವತ್ತು ನೋಡಿ ಹೇಳ್ತಿಲ್ಲ ನೋಡಿ ಇವರು ಯಾರು ಸೊ ನಮ್ಮ ಯಾರು ಸೋದರ್ರೆ ಅಂದ್ರೆ ಅದು ಕಾರಣ ಆಗಬಹುದು ನಿಮಗೆ ಹೇಳ್ಕೆ ಯೋಗೇಶ್ವರ ಹೇಳಿದ್ನ ಮಾಧ್ಯಮದಲ್ಲಿ ಏನಂತ ಹೇಳಿದ್ರು ಹೇಳ್ತೀರೋ ಯೋಗೇಶ್ವರ ಸಮೀರ್ ಅವರು ಬಂದಿದ್ದು ಅನುಕೂಲ ಆಯ್ತು ಹೇಳಿಕೆ ಅಂತ ಎಲ್ಲ ಒಂದು ಅಷ್ಟಾನು ಆಗಿರ್ಬೋದು ಅಂತ ಹೇಳಿದಾರೆ ಹೆಚ್ಚು ಆಗಿದ್ರೆ ಮೈನಸ್ ಹೆಚ್ಚು ಮೈನಸ್ ಆಗಿದ್ರೆ ಫಸ್ಟ್ ಮೈನಸ್ ಅಂತ ಸಮೀರ್ ಅವರು ಬಂದಾದ ಮೇಲೆ ನಮ್ಗೆ ಇಲ್ಲಿ ಪ್ಲಸ್ ಆಗಿದೆ ಸ್ವಲ್ಪ ಇದು ಹೇಳ್ಕೊಂಡ ಇದಾಗಿದೆ ನಾನು ಹೇಳ್ತಾ ಇದ್ರಿ ಕೊಡಿ ಇವತ್ತು ಏನೇನು ಆಗಲ್ಲ ಚನ್ನಪಟ್ಟಣದಲ್ಲಿ ಮೂರು ದಿನ ನಾನು ಪ್ರಚಾರ ಮಾಡಿದ್ದೀನಿ ಯೋಗೇಶ್ ಅವರು ಹದಿನೆಂಟರಿಂದ ಇಪ್ಪತ್ತು ಸಾವಿರ ಅಂತದಲ್ಲಿ ಯೋಗೇಶ್ ಅವ್ರ ಗೆಲ್ತಾರೆ ಬರ್ದಿಕ್ಕೊಳಿಕ್ಕೊಳಿ